ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪ್ರಕಾಶ್ ವಜ್ಜಣ್ಣವರ್. ಮೂರನೇ ಸಲ ಗೆದ್ದು ಹೈಟ್ರಿಕ್ ಚಾನ್ಸಿನ ಕನಸು ಕಾಣ್ತಿರುವ ಬಿಜೆಪಿ ಸರ್ಕಾರ ಮತ್ತೊಂದು ಕಡೆ 5 ಗ್ಯಾರಂಟಿಗಳ ಯೋಜನೆಯನ್ನು ಕೊಟ್ಟು ನಾವು ಗೆದ್ದೇ ಗೆಲ್ಲುತ್ತೀವಿ ಅಂತ ಕಾಂಗ್ರೆಸ್ ಪಕ್ಷ. ಜನರ ಅಭಿಪ್ರಾಯವನ್ನು ನಾವು ತಿಳಿದುಕೊಳ್ಳೋಣ ಬನ್ನಿ ವೀಕ್ಷಕರೇ.
ಇರ್ತಕ್ಕಂಥ ಎಲ್ಲಿ ಹೋದ್ರೂ ಭಾರತೀಯ ಜನತಾ ಪಾರ್ಟಿ ಬೆಂಬಲಿಸ್ತೇವೆ. ನರೇಂದ್ರ ಮೋದಿ ಅವ್ರು ಬಿಟ್ಟು ಜೇರ್ಗರ್ತ ರಾಹುಲ್ ಗಾಂಧಿ ಅವರು ಜೇರ್ಗರ್ತ ಪ್ರಧಾನಮಂತ್ರಿ ಆದ್ರೆ ನಮ್ಮ ಏನು ಇಂಡಿಯಾ ಪಾಕಿಸ್ತಾನ ಇದಾವಲ್ಲ, ಯುಕ್ರೇನ್ ಚೀನಾ ಅದಾವಲ್ಲ, ಹಂಗೆ ಹೊಡೆದಾಡಿ ಎಷ್ಟೋ ಜನ ಬಡ ಮಕ್ಕಳು ಬಡ ಜನರು ಹೊಡೆದಾಡಿ ಸಾಯ್ತಾರೆ ಹೊರತು.
ಮೋದಿಗೆ ನಾವು ಹಾಕೋದು. ಯಾವ್ದು ನಮ್ಮ ರೈತರಿಗೆಲ್ಲ ಚಲೋ ಮಾಡ್ಯಾನ ನಾವು ಹಾಕ್ತೇವೆ. ಹಾಂ, ಅಭಿವೃದ್ಧಿಗೆ ಹಾಕೋದು ನಾವು.
ಏನೇನು ಅಭಿವೃದ್ಧಿ ಆಗ್ತದೆ?
ಏನು ಎಲ್ಲ ರೋಡಿನ ಗೀಡಿಂದು ಎಲ್ಲ ಮಾಡಿದಾರೆ, ಎಲ್ಲ ಚಲೋ ಮಾಡ್ಸ್ಯಾರ ಅವರು.
ನಿಮ್ಮ ಮತ ಮೋದಿಗೆ?
ಮೋದಿಗೆ.
BJP.
BJP.
ಹಾಂ.
ನಿಮ್ಮ ಒಲವು ಬಿಜೆಪಿ ಕಡೆ.
ಹಾಂ.
ಯಾಕೆ ಕಾಂಗ್ರೆಸ್ ಬೇಡದ?
ಕಾಂಗ್ರೆಸ್ ಬೇಡ, ಅದು ಏನು ಮಾಡೋದಿಲ್ಲ ಅದು.
ಏನ್ ಯಾಕೆ ಎಲ್ಲ ಈಗ 5 ಗ್ಯಾರಂಟಿ ಕೂಡ ಕೊಟ್ಟಿದ್ದಾರೆ ಈಗ ಅದ್ರ ಯಾರಿಗೂ ಬಂದಿಲ್ರಿ ಅಜ್ಜರ?
ಬಂದೇ ಇಲ್ಲ, ಬಂದೇ ಇಲ್ಲ ಅವು. ಹ್ಞೂ, ಬಂದಿಲ್ಲ.
ನಿಮ್ಮ ಮತ?
BJP.
ನಾಯಕನಕರು ನಮಗೆ ಯಾರು ಅಷ್ಟೊಂದು ಚೆನ್ನಾಗಿಲ್ಲ. ನಮ್ಮ ನಾಯಕ ದೊಡ್ಡ ವ್ಯಕ್ತಿ ಅದ ಪ್ರಹ್ಲಾದ್ ಜೋಶಿ ಅಂದರೆ 1 ರೂಪಾಯಿಗೂ ಲಾಯ್ಕಿಲ್ಲ. ನಾವು ಇಲ್ಲಿವರೆಗೂ ನಾವು ಪ್ರಹ್ಲಾದ್ ಜೋಶಿ ಅಂದರೆ ಯಾರಂತ ನೋಡಿಲ್ಲ, ನಾವು ಹೇಗಿದಾರಂತ ನೋಡಿಲ್ಲ. ಆದರೆ ಕೇಂದ್ರದಲ್ಲಿ ಹವಾ ಐತಿ, ನಾವು ಪ್ರಹ್ಲಾದ್ ಜೋಶಿ ಪ್ರಹ್ಲಾದ್ ಜೋಶಿ ಅಂತ ಪ್ರತಿಯೊಂದು ವಿಲೇಜಲ್ಲಿ ವಿಸಿಟ್ ಮಾಡೋಂಗಿಲ್ಲ. ಪ್ರತಿಯೊಂದು ವಿಲೇಜಲ್ಲಿ ಎಲ್ಲ ಸಮಸ್ಯೆಗಳು ಹಾಗೆ ಇದಾವೆ ಪೆಂಡಿಂಗ್. ಈಗ ಹುಬ್ಳಿ ಸ್ಮಾರ್ಟ್ ಸಿಟಿ ಮಾಡ್ತಾನೆ ಅಂತ ಹೇಳ್ತಾರೆ. ಹುಬ್ಳಿಯಿಂದ 2 ಕಿಲೋ 6 ಕಿಲೋಮೀಟರ್ ನೂಲ್ವಿ ಇದೆ. ನೂಲ್ವಿಯಲ್ಲಿ ಏನೂ ಇಲ್ಲ, ಎಲ್ಲ ಸೊನ್ನೆ. ಸಾರ್ವಜನಿಕರಿಗೆ ತುಂಬ ಸಮಸ್ಯೆ ಇದೆ. ಏನು ಡೆವಲಪ್ಮೆಂಟ್ ಇದೆ ನೋಡಿ, ಇಲ್ಲಿ ಏನೂ ಇಲ್ಲ.
ಸಮಾವೇಶನ ಆಗುವಂತಹ ವ್ಯಕ್ತಿ ಎಂಥವಿರ್ಬೇಕು?
ಈಗ ನೋಡಿದರೆ ಸ್ವಲ್ಪ ಪರಿಸ್ಥಿತಿ ಒಳಗೆ ಅಂದರೆ ತುಂಬ ಚೆನ್ನಾಗಿ ನಡೆಸುವಂಥ ವ್ಯಕ್ತಿ ಅಂದರೆ ಶ್ರೀಮಾನ್ ಸಿದ್ದರಾಮಯ್ಯನವರು. ಅಂಥ ವ್ಯಕ್ತಿ ಪ್ರಧಾನಮಂತ್ರಿ ಆದರೂ ಒಳ್ಳೆಯದು, ತಪ್ಪೇನಲ್ಲ.
ಯಾಕೆ ಅವರೇ ಆಗ್ಬೇಕಂತ ಏನಿದೆ ಅದರಲ್ಲಿ?
ಯಾಕೆಂದರೆ ಎಲ್ಲ ಸಮಾಜವನ್ನು ಒಂದೇ ಗುಡಿಸ್ಕೊಂಡು ಹೋಗೋದಕ್ಕೆ ಬೇಕಂತ ವ್ಯಕ್ತಿ
ಈಗ ಆ ಥರ ವ್ಯಕ್ತಿ ಬೇಕಲ್ಲ, ಈಗ ಬೇರೆ ಕಡೆ ಭಾರತ ದೇಶಕ್ಕೆ ಆ ಥರ ವ್ಯಕ್ತಿ ಬೇಕಲ್ಲ.
ಅಲ್ಲ. ಆ ಥರ ವ್ಯಕ್ತಿ ಬೇಕಂದರೆ ಮಾಡಬೇಕು. ನಾವಿರೋಂಥ ಪ್ರಜೆಗಳಿಗೆ ಮಾಡಬೇಕು. ನಾವು ಪ್ರಜೆಗಳು ಮಾಡಿದರೂ ನಮಗೆ ಸರಿ ಇಲ್ಲ. ಓಟ್ ಹಾಕೊಳ್ಳೋಕೆ ಅಷ್ಟೇ ಪ್ರಜೆಗಳು, ಅಲ್ಲಿ ಮುಂದೆ ಆಗೋದು ಬೇರೆ. ದುಡ್ಡು ಇರೋಂಥ ವ್ಯಕ್ತಿಗಳು ಪ್ರಧಾನಮಂತ್ರಿ ಆಗ್ತಾರೆ.
ಯಾಕೆ ಅಷ್ಟ್ಯಾಕೆ ನಿಮಗೆ ಇದಾಗ್ತಾ ಇದೆ ಸರ್?
ಈಗ ಸಾಮಾನ್ಯ ವ್ಯಕ್ತಿ ಇದಾನ, ನಾಯಕ ಆಳಬೇಕಂತ ಸಾಮಾನ್ಯ ವ್ಯಕ್ತಿಗಳು ಭಾಳ ಜನ ಇರ್ತಾರೆ.
ದುಃಖ ಏನಿದೆ ಅಂತ?
ಯಾಕಂತಂದರೆ ಜನ ಇದ್ರಂದರೆ ಅವ್ರ ಕಡೆಯಲ್ಲಿ ದುಡ್ಡಿಲ್ಲ. ದುಡ್ಡಿದ್ರೆ ಪ್ರಧಾನಮಂತ್ರಿ, ಇಲ್ಲ ಅಂದರೆ ಇಲ್ಲ.
ಹೌದು. ತಮ್ಮ ಹೆಸರು ಸರ್?
ಶಿವಾನಂದ ಹೊಳೆಮ್ನವ್ರು.
ಯಾವ ಊರ್ಲಿಂದ ಇದ್ರಿ ನೀವು?
ಇಲ್ಲೇ ನೂಲಿ ಸರ್.
ಇದೇ ನುಲ್ವಿದವ್ರ?
ಹೌದು ಸರ್.
ಈ ರೈತರ್ಲಿಂದ ನಿಮ್ಗೆ ಏನು ತೊಂದರೆ ಏನಾಗಿದೆ ಸರ್ ಈ ಇಷ್ಟು ವರ್ಷಲಿಂದ ಈಗ?
ಪ್ರಧಾನಮಂತ್ರಿಯವರು ರೈತರಿಗೆ 5 ಕ್ವಿಂಟಲ್ಗೆ 5,000 ಫಿಕ್ಸ್ ಮಾಡ್ತೇನೆ ಅಂದರು, ಮಾಡಲಿಲ್ಲ. ಎಲ್ಲ ಘೋಷಣೆ ಕೊಟ್ಟರು, ಇಲ್ಲ. ಅಚ್ಚೇ ದಿನಾಯ ಅಚ್ಚೇ ದಿನಾಯ, ಎಲ್ಲಿ ಆಯ್ತು ಅಚ್ಚೇ ದಿನಾಯ? ಮಾತಿದ್ದರೆ ಅಚ್ಚೇ ದಿನಾಯ ಅಚ್ಚೇ ದಿನ, ಎಲ್ಲಿ ಅಂತು ಅಚ್ಚೇ ದಿನ?
ಮತ್ತೆ ಇಲ್ಲೆಲ್ಲ ಜನ ಹೇಳ್ತಾ ಇದಾರಲ್ಲ ಸರ್, ಎಲ್ಲ ಮೋದಿ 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 ಅಂತೇಳಿ ಹೇಳ್ತಾ ಇದಾರೆ.
ಅಲ್ಲ ಸರ್, ಕೆಲಸ ಆಗಿರ್ಬೇಕಲ್ಲ ಮೋದಿ. ಕೆಲಸ ಆದರೆ ಮೋದಿ. ಕೆಲಸ ಎಲ್ಲಿ ಆಗಿದೆ? ನಮಗೆ ರೈತರಿಗೆ ಎಲ್ಲಿ ಸಿಕ್ಕಿದೆ? ರೈತರು ಎಷ್ಟು ಹೋರಾಡ್ತಾ ಇದ್ದಾರೆ ನೋಡ್ತಿದ್ರ್ಯಾ? ಕರ್ನಾಟಕದಿಂದ 7,000 ಜನ ಹೋಗಿದ್ದಾರೆ ಮೊನ್ನೆ ಸ್ಟ್ರೈಕಿಗೆ ಮತ್ತೆ.
ಹೌದಾ?
ಹೌದು, ಏನು ಯೋಜನೆಗಳು ಕೊಟ್ಟಿಲ್ಲ.
ಏನೇನು ಯೋಜನೆಗಳು ಕೊಡ್ತೀನಿ ಅಂತ ಹೇಳಿ
ಕೊಡ್ತೇನೆ ಅಂತ ಬರೋಕ್ಕಿಂತ ಮೊದಲೆಲ್ಲ ಘೋಷಣೆ ಮಾಡಿದರು, ಯಾವ ಯೋಜನೆಗಳು ಬಂದಿಲ್ಲ.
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 ದೇಶ ಅನ್ನ ಹಾಕುವಂಥ ರೈತರಿಗೆ ಅನ್ನ ಹಾಕುವಂಥ ನಾಯಕರು ಬೇಕು, ದೇಶ ಕಾಯುವಂಥ ನಾಯಕರು ಬೇಕು. ಇವು ಸ್ವಂತಕ್ಕೆ ತಮ್ಮ ಬಿಜ್ಮೆ ಏನು ಮಾಡ್ಕೊತಿರ್ತಾರಲ್ಲ ಸ್ವಂತಕ್ಕೆ, ಅಂಥ ನಾಯಕರು ಬೇಡ.
ಅಂದ್ರೆ ಅವ್ರು ಎಂಥ ನಾಯಕರು ಸರ್?
ಈಗ ಎಕ್ಸಾಂಪಲ್ ಒಂದು ಹೇಳ್ಬೇಕಾದ್ರೆ ಮೋದಿ ಅಂತಾರೆ ನಾಯಕರು ಈಗ ಅಡ್ಡಿ ಇಲ್ಲ, ಇದ್ರೆ ಅಂಥವರೇ ಇರಬೇಕು.
ಎಂಥ ನಾಯಕರು ಬೇಕನ್ನೋಕ್ಕಿಂತ ಫಸ್ಟ್ ಆಫ್ ಆಲ್ ಹೇಳ್ಬೇಕಂತ ಹೇಳಿದ್ರೆ, ಸೊ ಇದು ಭಾರತ ದೇಶ ಯಾವಾಗಲೂ ವಿಸ್ತಾರವಾದಂಥ ದೇಶ. ಇದಕ್ಕೆ ನಡೆಸ್ಬೇಕಪ್ಪ ಅಂತೇಳಿದ್ರೆ ಒಳ್ಳೆ ಲೀಡ್ರ್ ಬೇಕು. ಲೀಡ್ರ್ ಅಂತೇಳಿದ್ರೆ ಇವಾಗ ನಮ್ಗೆ ನೋಡಿ, ಈಗ siddaramaiah ನಮಗೆ ಬಡ ಜನಾಂಗಗಳಿಗೆ ಏನು ಮಾಡ್ತಾ ಇದ್ದಾರೆ, ಸೊ ಫ್ರೀಯಾಗಿ ಬಸ್ ಫ್ರೀ ಬಿಟ್ಟಿದ್ದಾರೆ ಬಡ ಬಡ ಕುಟುಂಬದವರಿಗೆ. ಈ ಬಡ ಕುಟುಂಬದವರಿಗೆ ಸರ್ಕಾರ ಬಿಟ್ಟಿದೆಪ್ಪ ಅಂತ ಹೇಳಿದ್ರೆ ಅದಕ್ಕೆ ಸವಾಲು ಮಾಡ್ತಾರೆ. ಸವಾಲು ಎದಕ್ಕೆ ಮಾಡಬೇಕು? ಯಾಕೆ ದೊಡ್ಡ ದೊಡ್ಡ ಜನಾಂಗಗಳಿಗೆ, ದೊಡ್ಡ ಸಾಹುಕಾರ ಮಂದಿಗಳಿಗೆ ಅವ್ರಿಗೂ ಟ್ಯಾಕ್ಸ್ ಕಡಿಮೆ ಆಗಿದೆಲ್ಲ, ಸೊ ಅದಕ್ಕೆ ಯಾರು ಪ್ರಶ್ನೆ ಮಾಡಲ್ಲ.
ಈಗ ಸರ್ 2000 ರೂಪಾಯಿ ತೊಗೊಂಡು ಬರೀ ಹೆಣ್ಮಕ್ಳಿಗೆ ಕೊಟ್ಟು ಬಿಟ್ರಂತ ಜನ ಮಾತಾಡತ್ತಾರ ಸರ್. ಹೆಣ್ಮಕ್ಳು ಕೊಟ್ಟಿದ್ದಕ್ಕೆ ಗಂಡು ಮಕ್ಳಿಗೆ ಮರ್ಯಾದೆನೇ ಇಲ್ಲ ಅಂತ ಹೆಣ್ಮಕ್ಳು ಗಂಡು ಮಕ್ಳು ಮಾತಾಡತ್ತಾರ.
ತಪ್ಪೇನೇ ಸರ್ ಅದಕ್ಕೆ? ಇಲ್ಲಿ ಹೆಣ್ಮಕ್ಳು ಫಸ್ಟ್ ಅಲ್ವಾ? ಎದಕ್ಕಿದ್ರು ಹೆಣ್ಮಕ್ಳು ಮೊದಲು ಕೊಡಬೇಕು. ಎಲ್ಲ ಗಂಡು ಜನಕ್ಕೆ ಹೋದರೆ ಮಹಿಳೆಯರು ಏನು ಕೊಡ್ತಾ ಇದ್ದಾರೆ ಅದು ಒನ್ ಆಫ್ the best.
ನಮಗೆ ದೇಶಕ್ಕೆ ನಾಯಕರು ಯಾವ ರೀತಿ ಬೇಕು ಸರ್?
ಸರ್.
ಯಾರು ಬೇಕು?
ನಾಯಕರು ಅಂತ ಹೇಳಿದರೆ ಇವಾಗ ನಮ್ಮ siddaramaiah ಅವರು ಹೇಗೆ
siddaramaiah ಕರ್ನಾಟಕದಾಗ ಅದಾರ ಸರ್.
ಓಕೆ,
ಇಡೀ ಭಾರತ ಕಾಯುವಂಥ ನಾಯಕರು ಯಾರು?
ಯಾವುದೇ ಲೀಡ್ರ್ ಆಗಲಿ ಸಹಚಲನೆಯಿಂದ ಆ ಲೀಡ್ರ್ ತಮ್ಮ ಜವಾಬ್ದಾರಿಯಿಂದ ತಮ್ಮ ಕೆಲಸ ಮಾಡ್ಕೊಂಡು ಹೋಗೋದಕ್ಕೆ ಯಾವ ಲೀಡ್ರ್ ಅಂತಲ್ಲ, ಅವರು ಅವ್ರನ್ನ ಏನು ಲೀಡರ್ ನಡೆಸ್ತಾರಲ್ಲ ಅದೇ ಥರನೇ ಬೇಕು. ಯಾ ಮೋದಿ ಆಗಲಿ ಅವ್ರು ಇವ್ರು ಅಂತಲ್ಲ, ಒಬ್ಬ ಲೀಡ್ರ ಕರೆಕ್ಟಾಗಿದ್ದರೆ ಸಾಕು. ಸಮಾನತೆಯಾಗಿ ಕಾಯುವಂಥ ಲೀಡರೇ ಬೇಕು, ಅವ್ರು ಇವ್ರು ಅಂತ ಹೇಳಂಗಿಲ್ಲ.
क्या सहूलत कैसा है अपना क्या होना?
सहूलत सब होना हमारा घर अभी कामा नहीं क्या भी पंचायती के सब कामा बंद है। हमें ग्राम पंचायती के मेम्बरों को क्या भी हमने को कुछ भी कामा नहीं।
तो ग्राम पंचायत वाले कुछ क्या भी हुआ नहीं अभी तक?
तो अभी कर्नाटक सरकार क्या कर रही फिर?
क्या कर रहे हैं, क्या भी नहीं कर रहे हैं।
तो फिर हिंदुस्तान के अंदर कौन आना आप तुम्हारे हिसाब से ऐसा बोले?
हमारे हिसाब से हमको siddaramaiah आना।
siddaramaiah Karnataka को है, अब उन्होंने आए तो यहाँ राहुल गांधी आता है।
उन्होंने तो वहाँ राहुल गांधी होना,
अभी
ರಾಹುಲ್ ಗಾಂಧಿ ಅಷ್ಟು ಸ್ಟ್ಯಾಂಡ್ ಅಲ್ಲ ಸರ್.
राहुल गांधी होना हमको कर्नाटक में।
कई को औरतों के वास्ते बोल को 2-2 हजार डाला कर क्या बसा फ्री करा है?
औरत हाँ वैसा नहीं, वैसा नहीं, हम बसा फ्री वैसा ऐसा नहीं है। अब हमारा काम होना नहीं हमारा।
अभी सब जने बोल रहे हैं बसा फ्री करे 2000 रुपये देने की वजह से मर्द माने सब जना की इज्जत जाग छोड़ी से औरतों को इज्जत नहीं मिल रही कर बोल रहे हैं।
इज्जत वैसा नहीं है, अब उन्होंने अच्छा काम करें, अब औरतों को सब जने को अच्छा काम करें ना, अच्छा काम करें। अभी भी हमने अच्छा काम होना
अभी मैं मर्द माने सब वो बोल रहे हैं नहीं, अब वो जो 2-2 हजार रुपये डाल रहे हैं वो नहीं डालना था, डाल को गलती करे उन्होंने।
क्या कर को अच्छा होना कर को नहीं, गलती कहीं करे ना, उन्होंने अच्छा काम ही करे इन्हों बोलता है आदमी। अब अपने के जोरों को अच्छा होना है वो होया नहीं। अब घरदार को अब अपने खर्चे के पैसे देने को उनको कम है नहीं घरदार आदमी को। हाँ भी देता नहीं जी ना, आदमी को देता नहीं ना। अब जोरा रख लेते हैं ना पैसे आदमी को ले कर बोल देता नहीं ना घर वाले भी।
हाँ देता है।
आदमी को भी अच्छा तो अब घर में के घर के आदमी को घरदार को अच्छा है अब।
अभी फ्री बस करे तो फ्री बच्चा को
हाँ वो भी अच्छा हुआ हमको, सभी लोगों को सभी अच्छा हुआ।
घर बार सब छोड़ को तुम्हें टूरा टूरा को फिर रहे थे 2-2 हजार रुपये ले।
वैसा कैसा होता जी, फिरने ले फिर रहे, नहीं फिरने ले फिर रहे, हमारा तो सब कुछ अच्छा है, अच्छा है।
अच्छा है, ठीक है। ಈಗ ನೀವು ಎಲೆಕ್ಷನ್ನಲ್ಲಿ ಯಾವ ಥರ ನಿಮಗೆ ಸೌಲಭ್ಯತೆ ಸಿಗ್ತಾ ಇದೆ ಈಗ?
ಹ್ಞೂ. ಈಗ ಸಿದ್ದರಾಮಯ್ಯನವರಿಂದ ಸಿಕ್ಕೈತೆ ಸೌಲಭ್ಯ
ಏನೇನು ಸಿಕ್ಕಿದೆ ನಿಮ್ಗೆ? siddaramaiah ಏನೇನು ಸಿಕ್ಕಿದೆ ಅಮ್ಮ?
ಹ್ಞೂ. ಗೃಹಲಕ್ಷ್ಮಿ ಅಕ್ಕಿದು ಸಹಾಯ ಸಿಕ್ಕತಿ. ನಾವೇನು ಆ ರೊಕ್ಕ ನಾವು ತೊಗೊಳೋದಿಲ್ಲ, ಮನಿಗೆ ಹಾಕಿರ್ತೇವೆ ಮನ್ತ್ಯಾನ್ಕ.
ಮನೆತನಾಗ ಹಾಕ್ತೀರಿ. ಮತ್ತೆಲ್ಲ ಇಲ್ಲಿನ ಜನರೆಲ್ಲ ಗಂಡಸರು ಹೇಳ ಅಂತಾರೆ, ಎಲ್ಲ ಹಾಳಾಗ ಅಂತಾರೆ ನಮ್ಮ ಹೆಣ್ಮಕ್ಳು ಅಂತ.
ಇಲ್ಲ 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 ಇಲ್ಲ, ಮನಿಗೆ ಹಾಕಿರ್ತೇವೆ ರೀ.
ಮತ್ತೀಗ ಅವ್ರು ಹೇಳಿದ್ರೆ ಎಲ್ಲ ಎಲ್ಲ ಬಸ್ಸಿಂದೆಲ್ಲ ಫ್ರೀ ಮಾಡಿಕೊಟ್ರಿ ಅವ್ರಿಗೆ, 2,000 ರೂಪಾಯಿ ಕೊಟ್ಟಿದ್ದಕ್ಕೆ ಬರೀ ಊರು ಊರು ತಿರ್ಗಾಡ ಅಂತಾರ, ಮಜಾ ಮಾಡ ಅಂತಾರ ಅಂತ
ಹೌದು, ಬಸ್ಸಿಂದು ಮಾಡ್ಯಾರ. ಇಲ್ಲ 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 ಇಲ್ಲ, ನಾವು ಮನಿಗೆ ಹಾಕಿರ್ತೇವೆ ರೀ.
ಮನೆಗೆ ಹಾಕ್ತೀರಿ.
ನಿಜಾನ ಮನಿಗೆ ಒಬ್ಬನ ಮಗ ಅದಾನ ದುಡಿಯೋದು.
ಯಾವಾಗಾರ ಆದಾಗ ಆಗ್ಲಿ ಬಿಡಿರಿ, ಬಂದ ಬರಲಿ ನೋಡೋಣ ಮುಂದೆ. ನಮ್ಗೆ ಯಾರಿಗೆ ತೀತೈತಿ, ನಮ್ಗೆ ಯಾರು ಅಭಿವೃದ್ಧಿ ಮಾಡ್ತಾರೆ ಅವ್ರಿಗೆ ಓಟ್ ಹಾಕ್ತೀವಿ.
ಈಗ 5 ಗ್ಯಾರಂಟಿಗಳ ಯೋಜನೆ ಬಂದೈತ್ರಿ. ಬಸ್ ಫ್ರೀ, 2-2 ಸಾವಿರ ರೂಪಾಯಿ, ಮತ್ತು ರೇಷನ್ ರೊಕ್ಕ ಫ್ರೀ, ಮತ್ತು 5 ಕೆಜಿ ರೊಕ್ಕ ರೇಷನ್ ಅವೆಲ್ಲ ನಿಮ್ಗೆ ಬರತ್ತಮ್ಮ?
ನಮಗೆ ಬರಾಕತ್ತಾವ್ರಿ ಸರ, ಅವೇನು ಬೇಕಾಗಿಲ್ಲ ರೀ. ಅಕ್ಕಿ ಕೊಟ್ಟಿರ್ತಾರಲ್ಲ ಅದೊಂದು ಇದೆ. ಬಸ್ಸಿಂದ ಏನು ನಮಗೇನು ಫ್ರೀ ಬೇಕಾಗಿದ್ದಿಲ್ಲ ರೀ. ಶಾಲೆ ಮಕ್ಕಳಿಗೆ, ರೈತರಿಗೆ ಮಾಡಲಿ ರೀ, ಬೇಡ ಅನ್ನಂಗಿಲ್ಲ. ಆದ್ರೆ ಏನೈತಲ್ಲ, ಇದು ಬಸ್ಸಿಂದ ಫ್ರೀ 2000 ರೂಪಾಯಿ ಎದಕ್ಕೆ ಬೇಕಾಗಿತ್ತು ರೀ? ಮುದುಕ 65 ವರ್ಷ ಹಿಂಗಿದ್ದವ್ರಿಗೆ ಬಸ್ ಫ್ರೀ ಮಾಡಲಿ ರೀ, ಬೇಡ ಅನ್ನಲ್ಲ. ಈ ಶಾಲೆ ಮಕ್ಕಳಿಗೆ ಇದು ಮಾಡಲಿ ರೀ, ಸ್ಕಾಲರ್ಶಿಪ್ ಮಾಡಲಿ, ಅವೆಲ್ಲ ಮಾಡಲಿ ರೀ. ರೈತ್ರಿಗೆ ಏನಾರ ಸವ್ಲತ್ತು ಇರಲಿ, ಬೇಡ ಅನ್ನಂಗಿಲ್ಲ ರೀ. ಇವೆಲ್ಲ ಹರಿದವ್ರಿಗೆ ಇವೆಲ್ಲ ಬಸ್ ಫ್ರೀ ಮಾಡಿದ್ರೆ ಏನು ಮಾಡೋಕ್ಕಾಗತ್ತೆ?
ಈಗ ನಿಮ್ಮ ಪ್ರಕಾರಮ್ಮ 60 ವರ್ಷದವ್ರಿಗೆ, ಕಾಲೇಜ್ ಹುಡುಗರ್ಗೆ, ವಿದ್ಯಾರ್ಥಿಗಳಿಗೆ ಕೊಟ್ಟಿದ್ರೆ ಸರ್ಕಾರ ಭಾಳ ಒಳ್ಳೇದಾಕ್ಕೈತೆ ಅಂತ ನಿಮ್ಮ ಒಂದು ಅಭಿಪ್ರಾಯ?
ಹೌದು ರೀ ಸರ, ಅದೊಂದು ಭಾಳ ಒಳ್ಳೆಯ ಕೆಲಸ ನೋಡಿರಿ.
ಈಗ ಈ ಕ್ಷೇತ್ರದಾಗ ಕೆಲಸ ಆಗೈತಿಲ್ಲಮ್ಮ?
ಕೆಲಸ ಆಗ್ಯಾವೆ ರೀ ಒಂದು ಸ್ವಲ್ಪ. ಅದು ಅವು ಯಾರು ಒತ್ತಾಯ ಮಾಡಿ ಕೆಲಸ ಮಾಡಿಸ್ಕೊಂತಾರೆ ತಾಲೂಕಿನ ಒಳಗೆ ಆಗ್ಯಾವೆ ರೀ ಒಂದಿಷ್ಟಿಷ್ಟು, ಇಲ್ಲ ಅನ್ನಂಗಿಲ್ಲ.
ಪಾಲ್ಕರ್.
ಆರಾಮೇನ್ರಿ ಅಜ್ಜಾರ? ನಾಲ್ಕು ರೊಟ್ಟಿ ಗಡ್ದ ಬಂದ್ರೇನ್ರಿ?
<laughs> ಯಾಕೋ ಯಾಕೋ ವಿಷಯ ಹೇಳಿ.
ಹಾಂ, ಈಗ 2024ಕ್ಕೆ ಚುನಾವಣೆ ಬರತೈತಿ, ಪೂರಾ ರಂಗ್ ಎದ್ಬಿಟ್ಟೈತ್ರಿ ಅಜ್ಜಾರ.
ಹಾಂ ಹೇಳು.
ಈಗ ನಮ್ಮ ದೇಶ ಕಾಯುವ ಎಂಥ ನಾಯಕರು ಬೇಕ್ರಿ ನಮ್ಗೆ?
ಮೋದಿ ಅಂತ ನಾಯಕ.
ಮೋದಿ ಅಂತಾರೆ.
ಹೌದು, ಅವನೇ ಯೋಗ್ಯ.
ನಮ್ಮ ದೇಶಕ್ಕೆ ಅವನೋಗಿ ಅವ ಏನು ಒಳ್ಳೆ ಕೆಲಸ ಮಾಡ್ಯಾರ ಸರ್?
ಏನು ರೀ, ಇನ್ನೂ ಏನು ಮಾಡ್ಬೇಕು ಅವರು?
ಏನು ಮಾಡ್ಯಾರ ಅಂತ?
ಹ್ಞೂ, ತಿಂಗಳಿಗೆ 2,000 ರೂಪಾಯಿ ಕೊಟ್ಟು ಬಿಡ್ತಾರೆ, ವರ್ಷಕ್ಕೆ 6,000.
6,000.
ಹ್ಞೂ, ಆ ನಂತರ ರೈತರನ್ನ ಹಿತ ಉಪಯೋಗ ಇದು ನೋಡ್ತಾರೆ.
ಯಾರು ಕೊಟ್ರು ಸರ್ 6,000 ರೂಪಾಯಿ?
ವರ್ಷಕ್ಕೆ 6,000 ಮೋದಿಯವರು.
ಮೋದಿಯವರು. ನಿಮ್ಗೆ ಬಂದವು ಸರ್ 6,000 ರೂಪಾಯಿ?
ವರ್ಷಕ್ಕೊಮ್ಮೆ ಬರ್ತಾವೆ.
ವರ್ಷಕ್ಕೊಮ್ಮೆ 6,000.
ಹಾಂ, ಹೌದು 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 ಹೌದು.
ರೈತರಿಗೆ ಅನುಕೂಲ ಆಗಲಿ ಅಂತ.
ಬೆಳೆ ಅದಕ್ಕೆ ಇದಕ್ಕೆ ಅಳಿಗೆ ಒಳಗೆ ಅನುಕೂಲ ಆಕ್ಕವೆ.
ನಮ್ಮ ದೇಶಕ್ಕೆ ನಾಯಕ ನಮ್ಗೆ ಮೋದಿನೇ ಬೇಕೇನ್ರಿ?
ಹೌದೌದು.
ನಿಮ್ಮ ಮತ ಯಾರಿಗೆ ರೀ?
ಮತ್ತು ಇದಕ್ಕೆ ಮೋದಿಗೆ.
ಧನ್ಯವಾದಗಳು. अस्सलाम वालेकुम चाचा।
वालेकुम सलाम।
अभी 2024 में election आ रहा है, हमने कैसा एक प्रधानमंत्री होना इंडिया में,
प्रधानमंत्री अच्छा होना,
कैसा होना?
दुनिया को देखभाल करने वाले और ये जनरल में सबको भी सहारा करने वाले होना। हमारे को तक नहीं, सब लोगों गोर गरीब को सब कुछ सहारा होना।
अभी 2024 में किसको वोट बाते आप?
देखो साहब, अभी बोलने नहीं आता हमारा।
हाँ,
हमें देखो पहले से भी कांग्रेस वाले हैं, हमें कांग्रेस को डालने वाले।
बीजेपी अच्छा काम करी क्या नहीं चाचा?
हाँ, वो हमको मालूम को क्या करे क्या नहीं, पार्लियामेंट का हमारा मालूम नहीं होता। कर्नाटक का जो है, जो नज़र को दिखने का है होता है।
ಇಂಡಿಯಾ का
ಮೋದಿ.
ಮೋದಿ.
ಹ್ಞೂ.
ನಿಮ್ಮ ಮತ ಮೋದಿಗೆ?
ಹ್ಞೂ.
ಮೋದಿ ಒಳ್ಳೇದು ಮಾಡ್ಯಾನ್ರಿ?
ಹೌದು.
ಮತ್ತು 6-6 ಸಾವಿರ ರೂಪಾಯಿ ಕೊಡತ್ತಾನಂತ ಮೋದಿ, ನಿಜ ಏನ್ರಿ?
ಹೌದು, ಕೊಟ್ಟಾನವ.
ತಿಂಗಳ ಕೊಡ್ತಾನು ವರ್ಷ ಕೊಡ್ತಾನ್ರಿ?
ತಿಂಗಳ ತಿಂಗಳ.
6,000 ಫುಲ್ ಖುಷಿದಾಗದ್ರಿ 6,000 ತೊಗೊಂಡು.
ಹ್ಞೂ.
ಹಾಂ, ಒಳ್ಳೇದು ಆಕೈತ್ರಿ ಸರ.
ಹ್ಞೂ. ಹ್ಞೂ.
ನಮಸ್ಕಾರ ನಮಸ್ಕಾರ. ಏನು ರೀ ಇದು?
ಇದು ಸಿಟಿ ನೆಕ್ಸ್ಟ್ ನ್ಯೂಸ್ ಕಡೆಯಿಂದ ಸರ್. ಈಗ 2024ದ ಚುನಾವಣೆ ಬರತ್ತೆ ಸರ್. ನೀವು ಯಾರಿಗೆ ಮತ ಹಾಕೋರು? ನಮ್ಗೆ ದೇಶ ಕಾಯೋರು ಎಂಥ ನಾಯಕರು ಬೇಕು ನಮ್ಗೆ?
ಎಂಥವ್ರು ಬೇಕಪ್ಪ?
ಹಲೋ, ಚಲೋ ವ್ಯಕ್ತಿ ಬೇಕಪ್ಪ, ಚಲೋ ವ್ಯಕ್ತಿ ಬೇಕು. ಚಲೋ ನೋಡಿ ಆರಿಸ್ತೇವೆ ನಾವು.
ಸಂಬಂಧ
ಮೋದಿ ಬೇಕು ರೀ.
ಮೋದಿ ಯಾಕೆ ಬೇಕ್ರಿ?
ಮೋದಿ ಅವ ನಮ್ಗೆ ಹಿಂದೆ ಸಾಕಷ್ಟು ಇದು ಮಾಡ್ಯಾನ.
ಏನು ಮಾಡ್ಯಾನ ಸರ್?
ನಮ್ಗೆ ತಿಂಗಳ ತಿಂಗಳ 2000 ಹಾಕ್ತಾನೆ.
2000 BJPದವ್ರು ಹಾಕ್ತಾರೆ ಸರ್.
ಹೌದು, ತಿಂಗಳ ನನಗೆ ಹಾಕಿ ನನ್ನ ಅಕೌಂಟಿಗೆ ಹಾಕ್ತಾನೆ,
ನಿಮ್ಮ ಅಕೌಂಟಿಗೆ 2000 ರೂಪಾಯಿ ಬರ್ತೈತಿ ಈಗೂ ತಿಂಗಳ ತಿಂಗಳ.
ಬರ್ತದೆ.
ಈಗ ಲಕ್ಷ್ಮಿ, ಈಗ ಕಾಂಗ್ರೆಸ್ದವ್ರು ಮತ್ತು 2-2 ಸಾವಿರ ರೂಪಾಯಿ ಅದೆಲ್ಲ ಕೊಡ್ತಾರೆ, ಹೆಣ್ಮಕ್ಳು ಕೊಡ್ತಾರೆ ರೀ ಅವರು.
ಏನು ಬಂಡಲ್ಲ, ಹೆಣ್ಮಕ್ಳು ಬಂಡಲ್ಲ. ನನ್ನ ಹೆಂಡ್ತಿಗೆ ಬಂದೇ ಇಲ್ಲಲ್ಲ,
ನಿಮ್ಮ ಮನೆಯವ್ರಿಗೆ ಬಂದಿಲ್ಲ ರೀ?
ಬಂದಿಲ್ಲ.
ಮತ್ತು ತಿಂಗಳ 2000 ರೂಪಾಯಿ ತಪ್ಪಿಸ್ಲಾರ್ದಂಗೆ ಹಾಕ್ತಾರಂತ್ರಿ.
ಏನು ಸುದ್ದಿಲ್ಲ ಅದ್ರದ್ದು.
ಅಕ್ಕಿ ಎಲ್ಲ
ಆಗ ಇವ 10 ಕೆಜಿ ಕೊಡ್ತಾನೆ ಅಂತಾನಲ್ಲ, ಎಲ್ಲಿ ಕೊಡ್ತಾನೆ? 5 ಕೆಜಿ ಕೊಡ್ತಾನ,
5 ಕೆಜಿ ಕೊಡ್ತಾರ.
ಮತ್ತು 5 ಕೆಜಿ ಕೊಟ್ಟು 5 ಕೆಜಿ ರೊಕ್ಕ ಹಾಕ್ತಾನಂತ್ರಿ.
10 ಕೆಜಿ ಎಲ್ಲಿ ಕೊಡ್ತಾನೆ ಇವ? ಎಲ್ಲಿ ಹಾಕ್ಯಾನ? ಏನಿಲ್ಲ, ಇಲ್ಲ 2000ನೂ ಇಲ್ಲ, ಅಕ್ಕಿ ರೊಕ್ಕನೂ ಇಲ್ಲ. ಹಾಂ,
ಮತ್ತು ಇಲ್ಲಿ ಜನನೇ ಹೇಳತ್ತಾರ 2000 ರೂಪಾಯಿ ಬಂದವು, ಭಾಳ ಖುಷಿಲಿ ಅದಾವ.
ಬಂದವ್ರು ಹೇಳ್ತಿದ್ದಾರೆ ಬಿಡ್ರಿ, ನಾವು ನಮ್ಮ ಅಕೌಂಟಿಗೆ ಬಂದಿಲ್ಲ.
ನಿಮ್ಗೆ ಯಾಕೆ ಬಂದಿಲ್ಲ ರೀ?
ಯಾರನ್ನ ಕೇಳ್ಬೇಕು ನಾವು?
ಹೋಗಿ ಕೇಳಿದ್ರೆ ಬರ್ತಾವ್ರಿ ಅಂತಾರ.
ಯಾರನ್ನ ಕೇಳೋದು? ಯಾರನ್ನ ಕೇಳೋದು? ಸಿದ್ದರಾಮಯ್ಯನ ಕೇಳೋಣ?
ಬರೋಬ್ಬರಿ.
ಬಂದಿಲ್ಲಪ್ಪ ನಮ್ಮ ಅಕೌಂಟಿಗೆ ಅಂತೇಳಿ ಸಿದ್ದರಾಮಯ್ಯನ ಕೇಳೋಣ ನಾವು?
ಅಲ್ಲಿಂದ ಆಡಳಿತ ಕಾರ್ಪೊರೇಷನ್ದಾಗ ಹೋಗಿ ಕೇಳಿದ್ರೆ ಕೊಡ್ತಾರಲ್ರಿ.
ಯಾರು ಕಾರ್ಪೊರೇಷನ್ ಎಲ್ಲಿ ನಾವು ನೋಡೇ ಇಲ್ಲ, ಕೇಳಿಲ್ಲ.
ಅಂದ್ರೆ ನೀವು ಹೋಗಿ ಕೇಳೇ ಇಲ್ಲ, ನಿಮ್ಗೆ 2000 ರೂಪಾಯಿ ಬ್ಯಾಡ ಆಗೈತಿ.
ಬೇಡ, ಯಾರಿಗೆ ಬೇಡ ಆಗೋದಿಲ್ಲ.
ಒಟ್ಟ ಬಂದೇ ಇಲ್ಲ ನಮ್ಮ ಹೆಣ್ಮಕ್ಳದ್ದು. 3-4 ಸಲ ಹೋದ್ರಿ ಇಲ್ಲಿ ತಾಲೂಕು ಆಫೀಸ್ ಹತ್ರ, ಅವರು ಬರ್ತೈತ್ರಿ ಬರ್ತೈತ್ರಿ ಅಂತ ಹೇಳ್ತಕೊಂತ ಹೋಕಾರ. ಹಾಂ, ಏನಾದಂಗೆ ಆತ, ಬಂದೇ ಇಲ್ಲ. ಇವತ್ತು ಬ್ಯಾಂಕಿಗೆ ಹೋಗಿ ಬಂದೀನಿ, ಮತ್ತು ಬಂದೇ ಇಲ್ಲ. ಮತ್ತೆ ಏನು ಮಾಡಿದ್ರಿ ಹಂಗಾರೆ?
ಏನೇನು ಡಾಕ್ಯುಮೆಂಟ್ಸ್ ಕೊಟ್ಟಿದ್ರಿ?
ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟೈತ್ರಿ. ಕೊಡೋದು ಏನು?
ಏನೇನು ಕೊಟ್ರಿ ಸರ್?
ಆಧಾರ್ ಕಾರ್ಡು, ಸಕ್ರಿ ರೇಷನ್ ಕಾರ್ಡು, ಮನೆ ಅವ್ರದ್ದು ಇದು ಹುಟ್ಟಿದ ತಾರೀಕು ಎಲ್ಲ ಕೂಡೇ ಕೊಟ್ಟೇವ್ರಿ.
ಎಲ್ಲ
ಮತ್ತು ಅದು ಬರಲಿಲ್ಲ ಅಂತ ಏನು ಬಂದಿಲ್ಲ.
ಆದ್ರೂ ಬಂದಿಲ್ಲ ಸರ್.
ಇಲ್ಲೇನು ಇಲ್ಲೇ ಇದಕ್ಕೆ ಹೋಗಿ 3-4 ಸಲ ಬಂದು ಹೋಗ್ಯಾವ್ರಿ. ಹೆಣ್ಮಕ್ಳು ಕರ್ಕೊಂಡು ಬಂದೀವಿ ನಾವು. ಆದರೂ ರೊಕ್ಕ ಬಂದಿಲ್ಲ, ಇನ್ನೂ ಬಂದಿಲ್ಲ.
ಅಡ್ಡಾಡಿ ಅಡ್ಡಾಡಿ ಸಾಕಾಗೈತಿ.
ಸಾಕಾಗೈತೆ ನಮ್ಗೆ, ಸಾಕಾಗಿದ್ದಕ್ಕೆ ಹೇಳಿವಿ.
ಈಗ 2024 ಸರ್, ಇದು ಕರ್ನಾಟಕ ಬಿಟ್ಬಿಡ್ರಿ ಸರ್, ಇಡೀ ನಮ್ಮ ಭಾರತ ದೇಶ, ಇಡೀ ದೇಶದಾಗ ನಮ್ಗೆ ಕಾಯುವಂಥ ನಾಯಕರು ಬೇಕು, ಒಳ್ಳೆ ನಾಯಕರು ಬೇಕು.
ಹ್ಞೂ
ನೀವು ಎಂಥ ನಾಯಕ್ರಿಗೆ ಬಯಸ್ತೀರಿ ಸರ್?
ಅದು ಮುಂದೆ ಇದನ್ನ ವಿಚಾರ ಅದ. ನಾವು ಓಟ್ ಹಾಕಿದ್ರೆ ಅವ್ರು ನಾವು ಒಬ್ಬರ ಹಾಕಿದ್ರೆ ಬರೋಂಗಿಲ್ಲ. ಅವ್ರು ಎಲ್ಲರೂ ಅಭಿಪ್ರಾಯ ಏನಿರ್ತೈತೆ ಅವರು ಇದು ಮಾಡ್ತಾರೆ. ನಾವು ಯಾರು ಬಂದ್ರೂ ಅಲ್ಲ ತಗೋ, ನಾ ಯಾರು ಬಂದ್ರೂ ಅಷ್ಟೇ ಐತ್ರಿ ನಮ್ದು.
ಈಗ ನಿಮ್ಮ ಅಭಿಪ್ರಾಯ ಯಾರು ನಾಯಕರು ಬೇಕು ನಿಮ್ಗೆ, ಯಾವ ರೀತಿ ಬೇಕ್ರಿ?
ನಮ್ಗೆ ಒಂದು ಒಳ್ಳೆ ಕೆಲಸ ಆದರೂ ಸಾಕು, ಹೆಚ್ಚಿಂದ ಏನೈತಿ?
ಹಾಂ,
ಹೌದ್ರಾ? ಹಾಂ, ಒಳ್ಳೆ ಅದೇ
ಯಾರ ನೀನು ಒಳ್ಳೆ ನಾಯಕ ಹೇಳಲ್ಲ.
ಏನು ಒಳ್ಳೇದಾಗ್ಬೇಕು?
ಊರನ್ನ ಅಭಿವೃದ್ಧಿ, ಹಾಂ, ಮತ್ತು ಜನರ ಅಭಿವೃದ್ಧಿ ಅವ್ರು.
ಈ ನಮ್ಮ ತಾಲೂಕು ಅಭಿವೃದ್ಧಿ ಅನ್ನುವಂಥದ ಇಲ್ಲ.
ಹಾಂ,
ನಿಮ್ಮ ತಾಲೂಕ್ದಾಗ ಅಭಿವೃದ್ಧಿ ಆಗೈತ್ರಿ?
ಆಗಿಲ್ಲ, ಅರ್ಧ ಬರ್ಧ ಆಗೈತಿ, ಅರ್ಧ ಬರ್ಧ ಆಗಿಲ್ಲ ಅದು.
ಯರಗುಪ್ಪಿ MLA ಅವ್ರ ಶಿವಳ್ಳಿ ಆದ, MR ಆಗ್ಯಾರ, ಎಲ್ಲಾರು ಆಗ್ಯಾರ.
ಹಾಂ, ಎಲ್ಲರೂ ಆಗ್ಯಾರ, ಯಾರು ಅಭಿವೃದ್ಧಿನೇ ಇಲ್ಲ ಎಲ್ಲಿ.
ಏನು ಸುಡಗಾಡನೂ ಇಲ್ಲ ಊರಾಗ.